ನಮಸ್ಕಾರ, ನೀವು ನೋಡ್ತಿದ್ದೀರಾ Newseye, ನಾನು PramodhBopanna. ಇದು ಸೂಸೈಡಾ ಮರ್ಡ್ರಾ? ಇನ್ನು ಡೈರೆಕ್ಟಾಗಿ ಹೇಳಬೇಕು ಅಂದರೆ ತಾನೇ ಹ್ಯಾಂಗ್ ಮಾಡ್ಕೊಂಡ ಅಥವಾ ಬೇರೆಯವರು ಹ್ಯಾಂಗ್ ಮಾಡಿದ್ರಾ? ಎಸ್, ಇಂತಹ ಒಂದು ಡೌಟ್ ಆ ಊರಿನ ಜನರಿಗೆ ಬಂದಿದೆ. ಆ್ಯಂಡ್ ಈ ವಿಚಾರದಲ್ಲಿ ಬಹಳ ಚರ್ಚೆ ಕೂಡ ಆಗ್ತಾ ಇದೆ. ಇವತ್ತು ನಾನು ಹೇಳೋಕ್ಕೆ ಹೊರಟಿರೋ ವಿಚಾರ ಏನು ಅಂದರೆ, ಮಡಿಕೇರಿ ತಾಲೂಕಿನ Bettathuru ಗ್ರಾಮದಲ್ಲಿ ಇದೇ ಕೈಲ್ಮೂರ್ತ ಹಬ್ಬದ ದಿನ ಅಸ್ವಾಭಾವಿಕವಾಗಿ ಸಾವಿಗೀಡಾದಂಥ ಯುವಕನ ಆ ಒಂದು ಪ್ರಕರಣದ ಬಗ್ಗೆ. ಅವತ್ತು ಆ ಯುವಕ ಅಂದರೆ ದೇವಿ ಪ್ರಸಾದ್ ತನ್ನದೇ ಶೆಡ್ನಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆ ಆಗ್ತಾನೆ. ಇಡೀ ಊರಿಗೆ ಊರೇ ಶಾಕ್ ಆಗುತ್ತೆ. ಮೊದಲು ಇದನ್ನ Suicide ಅಂತಾನೆ ಎಲ್ಲರೂ ಭಾವಿಸ್ತಾರೆ. ಆದರೆ ಒಂದಿನ ಕಳೆಯುವಷ್ಟರಲ್ಲಿ ಊರಿನ ತುಂಬ ಗುಸುಗುಸು ಶುರುವಾಗುತ್ತೆ, ಇದು Suicide ಅಲ್ಲ Murder ಅಂತ. ಹಾಗಾದ್ರೆ ಆಕ್ಚುಯಲ್ ಆಗಿ ಆ ದಿನ ಅಲ್ಲಿ ಏನಾಯಿತು, ಘಟನೆ ಬಗ್ಗೆ ಪ್ರತ್ಯಕ್ಷದರ್ಶಿಗಳು, ಕುಟುಂಬಸ್ಥರು ಏನ್ ಹೇಳ್ತಾರೆ, ಇದು Suicide ಅಲ್ಲ Murder ಅಂತ ಅವರಿಗೆ ಡೌಟ್ ಬರೋಕೆ ರೀಸನ್ ಆದರೂ ಏನು, ಅವರ ಹತ್ರ ಇರೋ ಪ್ರೂಫ್ಗಳೇನು, ಇವೆಲ್ಲದರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ investigationReoprt ಇಲ್ಲಿದೆ. ಈ ಸ್ಟೋರಿಯ ಕಂಪ್ಲೀಟ್ ಮಾಹಿತಿ ನಿಮಗೆ ಗೊತ್ತಾಗಬೇಕು ಅಂದರೆ ನೀವು ಕೊನೆ ತನಕ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಇದನ್ನು ನೋಡಲೇಬೇಕು. ಆ್ಯಂಡ್ ಈ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಕ್ಷಣ ಮಾಡ್ಕೊಳ್ಳಿ, ನೋಟಿಫಿಕೇಷನ್ಗೆ ಬೆಲ್ ಬಟನ್ ಒತ್ತಿ, ಕಾಮೆಂಟ್ ಮಾಡಿ ಆ್ಯಂಡ್ ಎಲ್ರಿಗೂ ಶೇರ್ ಮಾಡಿ. ಓಕೆ, ಮುಂದಕ್ಕೆ ಹೋಗೋಣ. Bettathuru ಬಹಳ ಬ್ಯೂಟಿಫುಲ್ ಆಗಿರೋ ಒಂದು ಊರು. ನಮ್ಮ ಮದೆನಾಡು ಜಂಕ್ಷನ್ನಿಂದ ಲೆಫ್ಟ್ಗೆ ಬೆಟ್ಟ ಗುಡ್ಡ ಹತ್ತಿ ಇಳಿದು ಹೋದರೆ ಸಿಗೋದೇ ಈ ಒಂದು ಪುಟ್ಟ ಗ್ರಾಮ. ಇಲ್ಲಿನ ಕೊಂಪುಳಿರ ಕರುಂಬಯ್ಯ ಅನ್ನೋರ ಮಗನೇ ಈ ದೇವಿ ಪ್ರಸಾದ್. ಇವನ ತಾಯಿ ಈಗ ವರ್ಷದ ಹಿಂದೆ ಅಷ್ಟೇ ತೀರಿ ಹೋಗಿರ್ತಾರೆ. ಇವನಿಗೆ ಒಬ್ಳು ಅಕ್ಕ, ಒಬ್ಬ ಅಣ್ಣ ಇದ್ದಾರೆ. ದೇವಿ ಪ್ರಸಾದ್ಗೆ ಜಸ್ಟ್ ಇಪ್ಪತ್ತೇಳು ವರ್ಷ ಅಷ್ಟೇ, ಇನ್ನೂ ಮದುವೆ ಕೂಡ ಆಗಿಲ್ಲ. ಮದೆನಾಡಲ್ಲಿ ಆಟೋ ಓಡಿಸ್ತಾ ಇದ್ದ. ಇವನ ಅಕ್ಕನಿಗೆ ಕೆಲ ದಿನಗಳ ಹಿಂದೆ ಅಷ್ಟೇ ಡೆಲಿವರಿ ಕೂಡ ಆಗಿರುತ್ತೆ. ಅವತ್ತು ಘಟನೆ ನಡೆದ ದಿನ ಅಂದ್ರೆ ಸೆಪ್ಟೆಂಬರ್ ಮೂರರಂದು ಡೆಲಿವರಿಯಾಗಿ ಮನೆಗೆ ಬಂದಿದ್ದ ತನ್ನ ಅಕ್ಕನ ಮಗಳು ಆ್ಯಂಡ್ ಮಗುವಿಗೆ ಒಂದಷ್ಟು ಐಟಮ್ಗಳು ಬೇಕು ಅಂತ ಅಪ್ಪ ಕರುಂಬಯ್ಯ ದೇವಿ ಪ್ರಸಾದ್ಗೆ ಫೋನ್ ಮಾಡಿ ತರೋದಕ್ಕೆ ಹೇಳ್ತಾರೆ. ದೇವಿ ಪ್ರಸಾದ್ ಕೂಡ ಬೆಟಗೇರಿಗೆ ಹೋಗಿ ಎಲ್ಲ ಐಟಮ್ ತಗೊಂಡ್ ಬಂದ್ಬಿಡ್ತೀನಿ ಅಂತ ಹೇಳ್ತಾನೆ. ಆದರೆ ರಾತ್ರಿ ಎಂಟು ಗಂಟೆ ಆದರೂ ದೇವಿ ಪ್ರಸಾದ್ ಮನೆಗೆ ಬರೋದೇ ಇಲ್ಲ.
ಅಪ್ಪ ಮಗಳು ದೇವಿ ಪ್ರಸಾದ್ನ ಕಾಯ್ತಾ ಕೂತಿರ್ಬೇಕಾದ್ರೆ ಕರುಂಬಯ್ಯ ಅವರ ದೊಡ್ಡ ಮಗ ಕೌಶಿಕ್ ಮಡಿಕೇರಿಯಿಂದ ತನ್ನ ಡ್ಯೂಟಿ ಮುಗಿಸ್ಕೊಂಡು ಎಂಟು ಹದಿನೈದಕ್ಕೆ ಮನೆ ಹತ್ರ ಬಂದು ಆಟೋ ನಿಲ್ಲಿಸೋ ಶೆಡ್ಗೆ ಹೋಗ್ತಾನೆ. ಆದರೆ ಅಲ್ಲಿ ನೋಡಿದರೆ ಈ ಭಯಾನಕ ದೃಶ್ಯ. ತನ್ನ ಪ್ರೀತಿಯ ತಮ್ಮ ದೇವಿ ಪ್ರಸಾದ್ ಹಗ್ಗದಲ್ಲಿ ನೇತಾಡ್ತಾ ಇರ್ತಾನೆ. ಹೇಗಿರ್ಬೋದು ಯೋಚನೆ ಮಾಡಿ. ಅಪ್ಪ ದೇವಿ ನೇಣು ಹಾಕೊಂಡ್ಬಿಟ್ಟ ಅಂತ ಜೋರಾಗಿ ಕಿರಿಸ್ತಾ ಮನೆ ಹತ್ತ ಓಡ್ತಾನೆ. ಎಲ್ರೂ ಅಲ್ಲಿಗೆ ಓಡ್ ಬರ್ತಾರೆ. ಮಗ ಬದುಕಿರಬಹುದೇನೋ ಅಂತ ಅಪ್ಪ ಕರುಬಯ್ಯ ತಕ್ಷಣ ಹಗ್ಗದಿಂದ ಆತನನ್ನ ಕೆಳಕ್ಕಿಳಿಸ್ತಾರೆ. ಪಾಪ ಅಷ್ಟೊತ್ತಿಗಾಗಲೇ ದೇವಿ ಪ್ರಸಾದ್ನ ಪ್ರಾಣ ಪಕ್ಷಿ ಅನ್ನೋದು ಹಾರ ಹೋಗ್ಬಿಟ್ಟಿರತ್ತೆ. ಆನಂತರ ಕಾನೂನು ಪ್ರಕಾರ ಏನೆಲ್ಲ ಆಗಬೇಕೋ ಅದೆಲ್ಲವನ್ನ ಪೊಲೀಸರು ಮಾಡ್ತಾರೆ. ನೆಕ್ಸ್ಟ್ ಡೇ ಅಂತ್ಯ ಸಂಸ್ಕಾರ ಕೂಡ ನಡೆಯುತ್ತೆ. ಇವಿಷ್ಟು ಈ ಸ್ಟೋರಿಯ ಒಂದು ಹಂತ ಆಯಿತು. ಇನ್ನು ಈ ಸ್ಟೋರಿಗೆ ಟ್ವಿಸ್ಟ್ ಸಿಗೋದೇ ಇಲ್ಲಿ. ಅದನ್ನು ಹೇಳ್ತೀನಿ ಕೇಳಿ. ಯಾವಾಗ ದೇವಿ ಪ್ರಸಾದ್ನ ಅಂತ್ಯ ಸಂಸ್ಕಾರ ಆಗುತ್ತೋ ಊರಿನಲ್ಲಿ ನಾನು ಆಗಲೇ ಹೇಳಿರೋ ಹಾಗೆ ಗುಸುಗುಸು ಶುರುವಾಗತ್ತೆ. ತಂದೆ ಕರುಂಬಯ್ಯ ಕಿವಿಗೆ ಒಂದು ಶಾಕಿಂಗ್ ಸುದ್ದಿ ಬೀಳುತ್ತೆ. ಏನು ಗೊತ್ತಾ? ನಿಮ್ಮ ಮಗ ದೇವಿ ಪ್ರಸಾದ್ಗೆ ನಿನ್ನೆ ಸಂಜೆ ಕೆಲವರು ತುಂಬ ಹೊಡೆದಿದ್ದಾರೆ ಅಂತ. ಯಾರು ಹೊಡೆದ್ರು, ಯಾಕೆ ಹೊಡೆದ್ರು ಅನ್ನೋದನ್ನ ವಿಚಾರ ಮಾಡ್ತಾ ಸಾಗ್ದಾಗ್ಲೇ ಅದುವರೆಗೂ ಗೊತ್ತಿಲ್ಲದೆ ಇರುವಂಥ ಹೊಸ ಹೊಸ ವಿಚಾರಗಳೆಲ್ಲ ಹೊರಬರಕ್ಕೆ ಶುರು ಆಗತ್ತೆ. ಏನು ಅಂದರೆ, ಅವತ್ತು ಅಂದರೆ ದೇವಿ ಪ್ರಸಾದ್ ಸಾವನ್ನಪ್ಪಿದ ದಿನ ಅಪ್ಪ ಹೇಳಿದ ಹಾಗೆ ತನ್ನ ಅಕ್ಕನ ಮಗುಗೆ ಸಾಬೂನು, ಕೆಲ ಆಟ ಸಾಮಾನು ಎಲ್ಲ ತಗೊಂಡು ಸಂಜೆ ಆರು ಗಂಟೆ ಸುಮಾರಿಗೆ ದೇವಿ ಪ್ರಸಾದ್ ಮದೆನಾಡಿನಿಂದ ತನ್ನ ಆಟೋದಲ್ಲಿ ಮನೆಯ ದಾರಿಯಲ್ಲಿ ಬರ್ತಾ ಇದ್ನಂತೆ. ಯಾವಾಗ Bettathuru ಜಂಕ್ಷನ್ಗೆ ಬರ್ತಾನೋ ಆವಾಗ ಅಲ್ಲಿ ಕೈಲ್ ಮುಹೂರ್ತ ಹಬ್ಬ ಇದ್ದಿದ್ರಿಂದ ಕೆಲವರು ದಾರಿ ಮಧ್ಯದಲ್ಲಿ ತೆಂಗಿನಕಾಯಿಗೆ ಕಲ್ಲು ಹೊಡಿತಿದ್ರಂತೆ. ಆಟೋ ಹೋಗೋದಕ್ಕೆ ದಾರಿ ಇಲ್ದಿದ್ರಿಂದ ದೇವಿ ಪ್ರಸಾದ್ ಇದನ್ನ ಪ್ರಶ್ನೆ ಮಾಡ್ತಾನೆ. ಆಗ್ಲೇ ನೋಡಿ, ದೇವಿ ಪ್ರಸಾದ್ಗೂ ಅಲ್ಲಿ ತೆಂಗಿನಕಾಯಿ ಕಲ್ಲು ಹೊಡಿತಿದ್ದವರ ಮಧ್ಯೆ ಜಗಳ ಶುರುವಾಗತ್ತೆ. ದೇವಿ ಪ್ರಸಾದ್ ಮೇಲೆ ಹಲ್ಲೆ ಕೂಡ ಮಾಡಿದ್ದಾರಂತೆ.
ಬೆಟಿಗೇರಿಗೆ ಹೋಗಿ ಬರುವಾಗ ಬಂದು ಅಲ್ಲೇನೋ ಅವರು ರೋಡಲ್ಲೇ ಆಡ್ತಿದ್ರಂತೆ. ಯಾರು ಹಾಂ ಅವ್ರದ್ದು ಮುಂದೆ ಸೇಡು ಉಂಟಾ ಇದು ಅದು ನಮಗೆ ಗೊತ್ತಿಲ್ಲ. ಈಗ ಜನಗಳು ಹೇಳ್ತಾರೆ ಅಲ್ಲಿ ರೋಡಲ್ಲಿ ಅವ್ರಿಗೂ ತೆಂಗಿನಕಾಯಿ ಹಬ್ಬ ಹಬ್ಬದಲ್ಲಿ ತೆಂಗಿನಕಾಯಿ ಆಟದತ್ತಿದ್ರು, ಇವನು ಬಂದು ನಮಗೆ ರೋಡು ಬಿಡಿ, ನನಗೆ ರೋಡ್ ಕೊಡಿ ಅಂತ ಹೇಳಿದ್ದಾನೆ. ಹೇಳುವಾಗ ಅವರು ಬಿಟ್ಟಿಲ್ಲ, ಅದಕ್ಕೆ ತೆಂಗಿನಕಾಯಿ ಇವನ ಕೈಯಲ್ಲಿ ಹಿಡಿದಿದ್ದಾರೆ ಅಂತ ಹೇಳಿದ್ದಾರೆ. ಹಾಗೆ ಹೇಳಿ ಆಗುವಾಗ ಅವರು ಗಲಾಟೆ ಮಾಡಿದ್ದಾರೆ. ನೋಡಿದವರು ಕೆಲವು ಜನ ನೋಡಿದವರು ಹೇಳ್ತಾರೆ, ಈಗ ನೋಡು ನಾವು ನೋಡಿದ್ದೀವಿ, ಇಲ್ಲಿ ಬಂದು ಹೇಳೋದಿಲ್ಲ. ಒಬ್ಬನು ಆ ಕಡೆ ಹಿಡ್ದಂತೆ ರಿಕ್ಷಾದಲ್ಲಿ, ಒಬ್ಬನು ಈ ಕಡೆ ಹಿಡ್ದಂತೆ, ಗಾಡಿ ಬಂದಾಯಿತು ಹಾಗೆ ಹೇಳ್ತಾರೆ. ಊರಲ್ಲಿ ಗಲಾಟೆ ಆಗಿದೆ, ಹೊಡೆದಿದ್ದಾರೆ ಹೊಡೆದಿದ್ದಾರೆ ಹೊಡೆ ಕೊಂದಿದ್ದಾರೆ ಅಂತ ಅವರು ಹೇಳಿಲ್ಲ, ಕೊಂದಿದ್ದಾರೆ ಅಂತ ಅವರು ಹೇಳಿಲ್ಲ. ಬಂದು ಗಲಾಟೆ ಆಗಿದೆ, ಗಲಾಟೆ ಆಗಿ ಈಗೀಗ ಆಗಿದೆ, ನೀವು ಕೇಸ್ ಕೊಡಿ ಅಂತ ಹೇಳಿದ್ರು.
ಅದರ ಮೇಲೆ ನಮಗೆಲ್ಲರಿಗೂ, ಅಣ್ಣನಿಗೂ ಎಲ್ಲರಿಗೂ ಸಂಶಯ ಆಯಿತು. ಇವನು ಬಂದಿದ್ದ, ಅವನಿಗೂ ಸಂ ಎಲ್ಲರಿಗೂ ಸಂಶಯ ಆಯಿತು, ಆಗಿರ್ಬೋದು ಅಂತ. ಮತ್ತೆ ಪೊಲೀಸ್ನವರಿಗೆ ನಾವು ಫೋನ್, ಇವರು ಅಣ್ಣ ಫೋನ್ ಮಾಡ್ದ, ಮತ್ತು ಪೊಲೀಸ್ನವರು ಬಂದರು.
ಇದಾದ್ಮೇಲೆ ಏನಾಯಿತು ಅನ್ನೋದೇ ಎಲ್ಲರ ಒಂದು ಶಂಕೆ. ಹೊಡೆತ ತಿಂದ ಮೇಲೆ ದೇವಿ ಪ್ರಸಾದ್ ಆಟೋ ತಗೊಂಡು ಸೀದಾ ಮನೆ ಕಡೆ ಬಂದ. ಬರ್ಬೇಕಾದ್ರೆ ದಾರಿಯಲ್ಲಿ ಮತ್ತೆ ಬೇರೇನಾದ್ರೂ ಅಹಿತಕರ ಘಟನೆಗಳಾಯ್ತಾ? ಈತ ಸೀದಾ ತನ್ನ ಶೆಡ್ಗೆ ಬಂದು ನೇಣು ಹಾಕೊಂಡ, ಅಥವಾ ಇಲ್ಲಿ ಬೇರೆ ಯಾರಾದ್ರೂ ಬಂದು ದೇವಿ ಪ್ರಸಾದ್ ಕಥೆಯನ್ನ ಮುಗಿಸಿದ್ರ? ಈ ಎಲ್ಲಾ ಪ್ರಶ್ನೆಗಳು ಸದ್ಯ ಅಲ್ಲಿನ ಜನರನ್ನ ಕಾಡ್ತಾ ಇದೆ. ಇನ್ನು ಅವರ ಅಪ್ಪ ಕರುಬಯ್ಯ ಅಥವಾ ಊರಿನ ಜನರಿಗೆ ಇದು ಆತ್ಮಹತ್ಯೆ ಅಲ್ಲ ಅನ್ನುವಂಥ ಒಂದು ಡೌಟ್ ಬರೋದಕ್ಕೆ ಕಾರಣ ಏನು ಅನ್ನೋದನ್ನ ನೋಡೋದೇ ಆದ್ರೆ, ಡೌಟ್ ನಂಬರ್ ಒನ್, ದೇವಿ ಪ್ರಸಾದ್ಗೆ ಏಕಾಏಕಿ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಬಂದಿರಲಿಲ್ಲ. ಅಂತಹ ಒಂದು ಮನಸ್ಥಿತಿಯ ಹುಡುಗನೂ ಅಲ್ಲ. ಸಾಯುವಂತಹ ಯಾವುದೇ ಒಂದು ನೋವಿನ ಘಟನೆಗಳು ಆತನ ಬಾಳಲ್ಲಿ ಆಗಿರಲಿಲ್ಲ. ಅದೂ ಅಲ್ಲದೆ ಘಟನಾ ಸ್ಥಳದಲ್ಲಿ ಡೆತ್ ನೋಟ್ ಕೂಡ ಸಿಕ್ಕಿಲ್ಲ. ಇನ್ನು ಡೌಟ್ ನಂಬರ್ ಟು, ದೇವಿ ಪ್ರಸಾದ್ ತನ್ನ ಅಪ್ಪ ಹೇಳಿದಾಗೆ ಐಟಮ್ಗಳನ್ನೆಲ್ಲ ತಗೊಂಡಿದ್ದಾನೆ, ಎಲ್ಲವೂ ಆತನ ಆಟೋದಲ್ಲೇ ಇದೆ. ಒಂದು ವೇಳೆ Suicide ಮಾಡ್ಕೊಳ್ಳೋದೇ ಆದ್ರೆ ಅದನ್ನೆಲ್ಲ ಯಾಕೆ ತಗೊಂಡ? ಡೌಟ್ ನಂಬರ್ ತ್ರೀ, ಈ ಡೌಟ್ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ದೇವಿ ಪ್ರಸಾದ್ ದೇಹವನ್ನ ಕೇಬಲ್ನಿಂದ ಕೆಳಗಿಳಿಸಿ ನೋಡಿದಾಗ ಆತನ ತುಟಿಯಲ್ಲಿ ರಕ್ತ ಇತ್ತು, ಅಲ್ಲದೆ ತುಟಿ ಊದಿ ಹೋಗಿತ್ತು. ಇದು ಸಾಯುವ ಮೊದಲು ಈತನ ಮೇಲೆ ಹಲ್ಲೆ ನಡೆದಿದ್ರಿಂದಲೇ ಆಗಿದೆ ಅನ್ನೋದು ಇವರ ಪೋಷಕರ ಬಲವಾದ ವಾದ.
ಮಾಮೂಲಿ ಹೇಗೆ ಈಗ ನಾನು ಹೇಗೆ ನಿಂತಿದ್ದೀನಿ ಅದೇ ಥರ ಇತ್ತು. ಆದರೆ ಈರು ಮುಂಡೆ ಹಾಕೊಂಡಿದ್ದ, ಈರು ಮುಂಡೆ ಹಾಕೊಂಡಿದ್ದ ಒಂದು ಸ್ವಲ್ಪ ಈಗ ಮುಂಗುರ್ಸಿದಾಗೆ ಇದ್ದ. ಏ ಕಾಲು ಏನು ಆ ಕಡೆ ಈ ಕಡೆ ಎಲ್ಲಿ ಆಗಿಲ್ಲ, ಅವನ ಗಾಡಿ ಟಚ್ಚಲ್ಲೇ ಇದ್ದ. ಒಂದು ಒಂದಡಿ ದೂರ ಸಲ ಇಲ್ಲ ಗಾಡಿಗೆ. ಅವನ ಭುಜ ಗಾಡಿಗೆ ಟಚ್ ಆಗಿತ್ತು. ಪೊಲೀಸರಿಗೆ ಅದು ನಾವು ಹೊಡೆದಿದ್ದಂತೂ ನಿಜ. ಅದು ಹೊಡೆದಿದ್ದರಲ್ಲೇ ಇವರು ಈ ಥರ ಮಾಡಿ ಮಾಡಿರಬೇಕು ಅಂತ ನಾವು ಹೇಳಿದ್ದೀವಿ. ಇನ್ನು ಪೊಲೀಸ್ನವರ ಕೈಲಿ ಉಂಟು. ಇಲ್ಲಿಂದ ಸಾಧಾರಣ ಒಂದು ಮೂರು ಮೂರುವರೆ ಕಿಲೋಮೀಟ್ರ್ ಒಂದು ಮೇಲೆ ಉಂಟು ಅಲ್ಲಿಗೆ ಅವರ ಮನೆಗೆ. ಅಲ್ಲಿಂದ ಈ ಕಡೆ ಬರೋತ್ತಿಗೆ ಅವ್ರು ಆ ಥರ ಮಾಡಿದ್ರೆ ನಮಗೇನು ಗೊತ್ತಾಯ್ತದೆ ಹೇಳಿ.
ಸೊ ಇವೆಲ್ಲವನ್ನ ನೋಡಿದ್ರೆ ಇದು ಕೇವಲ ಆತ್ಮಹತ್ಯೆ ಅಲ್ಲ ಅನ್ನೋದು ನಿಜ ಅಲ್ವಾ? ಈ ಘಟನೆಯ ಹಿಂದೆ ಏನೋ ಸಮಥಿಂಗ್ ಇದೆ ಅನ್ಸುತ್ತಲ್ವಾ? ದೇವಿ ಪ್ರಸಾದ್ನ ಕೊಲೆ ಮಾಡಿದ್ದಾರೋ ಇಲ್ವೋ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದ್ರೆ ಅಸ್ವಾಭಾವಿಕವಾಗಿ ಸತ್ತಿರೋದು ಮಾತ್ರ ನಿಜ. ಇದು ಆತ್ಮಹತ್ಯೆ ಅಂತಾನೆ ಇಟ್ಕೊಳ್ಳೋಣ. ಪುನಃ ಇಲ್ಲಿ ಕಾಡೋ ಒಂದು ಡೌಟ್ ಏನಂದ್ರೆ, ಸಡನ್ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ್ದು ಯಾರು? ಯಾಕಾಗಿ ದೇವಿ ಪ್ರಸಾದ್ ಏಕಾಏಕಿ ಬಂದು ನೇಣು ಹಾಕೊಂಡ? ಊರ್ನವರು ಹೇಳುವಂತೆ ದೇವಿ ಪ್ರಸಾದ್ ಮೇಲೆ ಹಲ್ಲೆ ಆಗಿದ್ರಿಂದಲೇ ಮನಸ್ಸಿಗೆ ಘಾಸಿಯಾಗಿ ಮನನೊಂದು ಇಂಥ ಒಂದು ನಿರ್ಧಾರ ಮಾಡಿಬಿಟ್ಟ. ಇದು ಕೂಡ ಸಾಧ್ಯತೆ ಇದೆ ಅಲ್ವಾ? ಒಂದು ವೇಳೆ ಹಲ್ಲೆಯಿಂದಲೇ ಮನನೊಂದು ದೇವಿ ಪ್ರಸಾದ್ ಆತ್ಮಹತ್ಯೆಗೆ ನಿರ್ಧಾರ ಮಾಡಿದ್ದಿದ್ರೆ ಆ ಹಲ್ಲೆಕೋರರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗ್ಬೇಕಲ್ವಾ? ಪೊಲೀಸ್ ತನಿಖೆ ಈ ನಿಟ್ಟಿನಲ್ಲೂ ನಡಿಬೇಕಾಗತ್ತಲ್ವಾ?
ನನಗೆ ಅಂಥ ಮಗು ನನ್ನ ಇಲ್ಲದಂಗೆ ಆಗೋಯ್ತಲ್ಲ ಹೇಳಿ. ನಾನು ಏನು ಮಾಡಲಿ, ನಾನು ಹೆಂಗೆ ಮನೇಲಿ ಇರಲಿ, ಆಗಲೆಲ್ಲ ನಾ ಒಬ್ಬಳೇ ಇರೋದು.
ರಾತ್ರಿ ಬಂದು ಕರೆದು ಹೇಳ್ಸೋನು. ನಾನು ಹೆಂಗಿರಲಿ, ನನಗೆ ಯಾರು ಏನು ಸಮಾಧಾನ ಹೇಳಿದ್ರು ನನ್ನ ಸಮಾಧಾನ ನನಗೆ ಬರೋದು ಬರೋದೇ ಇಲ್ಲ, ಮನಸ್ಸು ಬರೋದೇ ಇಲ್ಲ. ಅವನು ಹೋದಲಾಗೈತೆ ಒಂದು ಸೈಡ್ ಅನ್ನ ನಾ ಊಟ ಮಾಡಿಲ್ಲ. ಬಟ್ಲ ಅನ್ನ ಹಾಕೋತಿ ಅವನಿಗೆ ಏನಾಗ್ತದೆ, ಅಯ್ಯೋ ಊಟ ಮಾಡು ಮಮ್ಮಿ ಬಾ ಊಟ ಮಾಡೋಣಂತ ಕರೆಯೋನು. ಅವನಿಗೆ ಬೇಕಾಗಿದ್ದೆಲ್ಲ ತಂದು ನಾ ಇಟ್ಟಿದ್ದೀನಿ. ನೀನು ಅವನು ಅವನಿಗೆ ಮೀನು ಇಷ್ಟ ತುಂಬ, ಒಣಗಿದ ಮೀನು ಒಂದೊಂದು ಕೆ ಜಿ ತಂದು ಇಟ್ಟಿದ್ದೀನಿ. ನಾನು ಹೇಗೆ ಅದನ್ನು ನೋಡೋದು ಹೇಳಿ? ನನ್ನ ಮಗು ನಾನು ಹಾಳು ಮಾಡಿಬಿಟ್ರಲ್ಲ, ಅವನು ಯಾಕೆ ಕೆಟ್ಟಾಗಿದ್ರು ನನಗೆ ಬೇಜಾರಿಕ್ಕಿಲ್ಲ. ಕೈಲಿ ಹಂದಿ ಕೋಳಿ ಕೊಂದಂಗೆ ಕೊಂದು ಬಿಟ್ರಲ್ಲ ಹೇಳಿ.
ಎಲ್ಲದಕ್ಕೂ ದೇವಿ ಪ್ರಸಾದ್ನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಬಳಿಕವಷ್ಟೇ ಒಂದು ಸ್ಪಷ್ಟತೆ ಅನ್ನೋದು ಸಿಗುತ್ತೆ. ಕೊಡಗು ಪೊಲೀಸ್ ದಕ್ಷತೆ, ನಿಷ್ಪಕ್ಷಪಾತ ತನಿಖೆಗೆ ಹೆಸರಾದಂಥವ್ರು. ಸೊ ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಇಡೋಣ. ಸೊ ದೇವಿ ಪ್ರಸಾದ್ನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಬಳಿಕ ಅದರಲ್ಲಿ ಏನಾದರೂ ವಿಶೇಷತೆ ಇದ್ದರೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.